ಆನೇಕಲ್ ತಾಲೂಕಿನ ಚಂದಾಪುರ ಪುರಸಭೆ ವ್ಯಾಪ್ತಿಯ ಹಳೆ ಚಂದಾಪುರ ಗ್ರಾಮದಿಂದ ಲಕ್ಷ್ಮೀಸಾಗರ ಗ್ರಾಮಕ್ಕೆ ಹೋಗುವ ರಸ್ತೆಯನ್ನು ಅಗಲೀಕರಣ ಮಾಡಿ ಅಭಿವೃದ್ಧಿ ಮಾಡಲು ಮುಂದಾದ ಹಳೆ ಚಂದಾಪುರ ಗ್ರಾಮಸ್ಥರು. ಇನ್ನು ವಿಶೇಷವಾಗಿ ಹಳೆ ಚಂದಾಪುರ ಗ್ರಾಮದಿಂದ ಲಕ್ಷ್ಮೀಸಾಗರ ಗ್ರಾಮಕ್ಕೆ ಹೋಗುವ ರಸ್ತೆಯಲ್ಲಿ ಕಿರಿದಾಗಿದ್ದ ಸ್ಥಳಗಳಲ್ಲಿ ಹಳೆ ಚಂದಾಪುರ ರಮೇಶ್ ಸೇರಿದಂತೆ ಗ್ರಾಮದ ಹಲವು ಮುಖ್ಯಸ್ಥರು ರಸ್ತೆ ಅಗಲೀಕರಣ ಮಾಡಲು ಕೈಜೋಡಿಸಿದ್ದು ಅವರಿಗೆ ಶುಭವಾಗಲಿ ಎಂದು ಅತ್ತಿಬೆಲೆ ಬಿಜೆಪಿ ಮಂಡಲದ ಮಾಜಿ ಅಧ್ಯಕ್ಷ ಎಸ್ಆರ್ಟಿ ಅಶೋಕ್ ರೆಡ್ಡಿರವರು ಪ್ರಶಂಸೆ ವ್ಯಕ್ತಪಡಿಸಿದರು. ಇನ್ನು ಸ್ಥಳದಲ್ಲಿ ಚಂದಾಪುರ ಪುರಸಭೆ ಸದಸ್ಯರಾದ ಹಳೆ ಚಂದಾಪುರ ರಾಮು, ಚರಣ್, ಸೌಮ್ಯ ಸುಧಾಕರ್ ರೆಡ್ಡಿ ಮತ್ತು ಗ್ರಾಮಸ್ಥರು ಭಾಗವಹಿಸಿದ್ದರು.
ಚಂದಾಪುರ ಪುರಸಭೆ ವ್ಯಾಪ್ತಿಯ ಹಳೆ ಚಂದಾಪುರ ಗ್ರಾಮ ಠಾಣದ ವ್ಯಾಪ್ತಿಯಲ್ಲಿ ಲಕ್ಷ್ಮೀಸಾಗರ, ಅಳಿಬೊಮ್ಮಸಂದ್ರ, ಮುತ್ತನ್ನಲ್ಲೂರು, ಬೆಣ್ಣೆಗಾನಹಳ್ಳಿ, ಗುಡ್ಡೇಟಿ ಮಾರ್ಗವಾಗಿ ಹೋಗ್ತಕ್ಕಂಥ ರಸ್ತೆಯನ್ನು ನಮ್ಮ ರಮೇಶ್ ಅಣ್ಣವರಾದ್ರ ಉದಾರ ಭಾವದಿಂದ 10 ಅಡಿ ಜಾಗವನ್ನು ರಸ್ತೆ ಲಕ್ಷ್ಮೀಸಾಗರ ರಸ್ತೆ ಮಾರ್ಗವಾಗಿ ಅವರ ಉದಾರ ಮನೋಭಾವದಿಂದ ಬಿಟ್ಟುಕೊಟ್ಟಿದ್ದಾರೆ. ಚಂದಾಪುರ ಗ್ರಾಮಸ್ಥರಿಗೂ ಮತ್ತು ರಮೇಶ್ ರೆಡ್ಡಿಯವರಿಗೂ ನಮ್ಮ ಚಂದಾಪುರ ಪುರಸಭೆ ವ್ಯಾಪ್ತಿಯಿಂದ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತೇವೆ ಅವರಿಗೆ. ಯಾಕಂದರೆ ಈಗ ಲಕ್ಷ್ಮೀ ಸಾಗರಕ್ಕೆ ಹೋಗುವ ಮಾರ್ಗ ಒಂದೇ ಇರೋದೀಗ, ಅಳಿವಂಸಂದ್ರಕ್ಕೂ ಲಕ್ಷ್ಮೀ ಸಾಗರಕ್ಕೂ ಬೇರೆ ಮಾರ್ಗಗಳೇ ಇಲ್ಲ ಎಲ್ಲೂ. ಹಾಗಾಗಿ ಈಗ ಇವಾಗ 30 ಅಡಿ ರಸ್ತೆ ಈಗ ತಮ್ಮ ಉದಾರ ಭಾವದಿಂದ ಬಿಟ್ಕೊಡ್ತಾ ಇದ್ದಾರೆ. ನಮಗೆ ತುಂಬ ಖುಷಿಯಾಗಿದೆ. ಲಕ್ಷ್ಮೀ ಸಾಗರ ಗ್ರಾಮಸ್ಥರಿಗಂತೂ ನಮಗೆ ಈ ಸ್ಯಾನಿಟ್ರಿ ಮಾರ್ಗ ಈ ಅಗದಿರೋದ್ರಿಂದ ಒಂದು 6 ತಿಂಗಳಿಂದ ನಮಗೆ ತುಂಬ ತೊಂದರೆಗಳಾಗಿತ್ತು. ಈಗ ನಮಗೆ ತುಂಬ ಅನುಕೂಲ ಆಗಿದೆ. ರಮೇಶ್ ಅಣ್ಣವ್ರಿಗೆ ನಮ್ಮ ಲಕ್ಷ್ಮೀ ಸಾಗರ ಗ್ರಾಮಸ್ಥರಿಂದ ತುಂಬ ಹಳೆ ಚಂದಾಪುರ ಗ್ರಾಮಸ್ಥರಿಂದನೂ ತುಂಬ ಹೃದಯದಿಂದ ನಾವು ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇವೆ.
ಈ ಒಂದು ಚಂದಾಪುರ ಲಕ್ಷ್ಮೀ ಸಾಗರ ರಸ್ತೆ ಸುಮಾರು ಒಂದು 15-20 ವರ್ಷಗಳಿಂದ, ಅಂದರೆ ಸುಮಾರು ಒಂದು 15-20 ಅಡಿ ಅಗಲ ಇದೆ ಅಷ್ಟೇ. ಆದರೆ ಮುಂದೆ ಹೋಗ್ತಾ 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 ಇದು ದೊಡ್ಡ ಈ ಲಕ್ಷ್ಮೀ ಸಾಗರ, ಅಳಬೊಮ್ಮಸಂದ್ರ, ಈಗ ಸುಮಾರು ಸರ್ಜಾಪುರದವರೆಗೂ ಇದು ರೋಡ್ ಕನೆಕ್ಷನ್ ಇದೆ. ಸುಮಾರು ಜಮೀನುಗಳೆಲ್ಲ ಲ್ಯಾಂಡ್ ಡೆವಲಪರ್ಸು, ಅಪಾರ್ಟ್ಮೆಂಟ್ ಪ್ರಾಜೆಕ್ಟ್ಗಳು ಸಿಕ್ಕಾಪಟ್ಟೆ ಆಗ್ತಾ ಇದೆ. ಒಂದು ಇಕ್ಕಟ್ಟಾದ ರಸ್ತೆ ಜನಗಳು ಬಹಳ ಸಾರ್ವಜನಿಕರು ಬಹಳ ಪರದಾಡ್ತಾ ಇದ್ರು. ಇವ್ರು ಬಂದರು, SRT ಅಶೋಕಣ್ಣವರು, ಇವರು ನಮ್ಮ ಊರು ರಾಮಚಂದ್ರ ಅವರು, ಆನಂದ್ ರೆಡ್ಡಿ ಅವರು, ಅವರೆಲ್ಲ ಬಂದು ಇಲ್ಲ ನೀವೇನಾದ್ರು ಮಾಡಿ ರಸ್ತೆಗೆ ಅಗಲ ಮಾಡೋಕ್ಕೆ ನೀವು ಜಾಗ ಕೊಡಬೇಕು ಅಂತ ಕೇಳ್ಕೊಂಡಾಗ ನಾನು ಇದು ನಂದು ಸ್ವಂತ ಜಾಗ ಅಲ್ಲ, ನಾನು ಕೊಂಡ್ಕೊಂಡಿದ್ದ ಜಾಗ ಇದು. ಬೆಂಗಳೂರು ನಾರಾಯಣಪ್ಪ ಅಂತ ಅವ್ರ ಹತ್ರ ನಾನು ಕೊಂಡ್ಕೊಂಡಿರೋ ಜಾಗ ಇದು. ಆದ್ರೂ ಅವರಿಗೆಲ್ಲ ಇರಲಿ, ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತ ನಾನು ಒಪ್ಕೊಂಡು ರಸ್ತೆ ಅಗಲೀಕರಣಕ್ಕೆ ಒಪ್ಕೊಂಡಿದ್ದೀನಿ. ಒಂದೇ ಉದ್ದೇಶ, ಸಾರ್ವಜನಿಕರಿಗೆ ಎಲ್ಲರಿಗೂ ತೊಂದರೆ ಆಗದೇ ಇರಲಿ, ಸಾರ್ವಜನಿಕರೆಲ್ಲ ನಿರಾಳವಾಗಿ ಓಡಾಡಲಿ, ಡಬಲ್ ರೋಡ್ ಮಾಡ್ಕೊಂಡು ಹೋದರೆ ಎಲ್ಲರಿಗೂ ಅನುಕೂಲವಲ್ಲ ಅಂತ ಒಂದೇ ಒಂದು ಉದ್ದೇಶದಿಂದ ನಾನು ಒಪ್ಕೊಂಡು ಇದೇನು ಈ ಕಾಮಗಾರಿ ನಡೆಸ್ತಾ ಇದ್ದೀನಿ. ಈ ಹೈವೇ ನ್ಯಾಷನಲ್ ಹೈವೇ 7ನಿಂದ ಹಿಡ್ಕೊಂಡು ಲಕ್ಷ್ಮೀ ಸಾಗರದವರೆಗೂ ನೋಡ್ಬೇಕು ನೀವು. ಸುಮಾರು ಒಂದು 4-5 ವರ್ಷಗಳಿಂದ ಕೆಸರು ಗದ್ದೆಗಳಾಗ್ಬಿಟ್ಟಿದ್ದು, ಒಂದು ಹಳ್ಳ ಹಳ್ಳ ಕೊಳ್ಳಗಳು ಬಿದ್ದು ಏನು ಈಗ ಸಾರ್ವಜನಿಕರು ಓಡಾಡಕತ್ತಾರ, ಕಾರುಗಳು ಓಡಾಡಕತ್ತಾರ, ಬಹಳ ಹಿಂಸೆ ಪಟ್ಟಿದ್ರು. ಇದನ್ನೆಲ್ಲ ನೋಡಿಕೊಂಡು ನೋಡ್ಕೊಂಡು ನೋಡಿಕೊಂಡು ನಮ್ಮ ಇಲ್ಲಿನ ಜನಪ್ರತಿನಿಧಿಗಳೂ ಸಹ ಏನೋ ಅಷ್ಟೇ ತಲೆ ಕೆಡಿಸ್ಕೊಳ್ದಿರ, ಇಲ್ಲಿನ MLA ಅವರ ಶಿವಣ್ಣವರು ಸಹ ಏನು ಪ್ರಯತ್ನ ಪಟ್ಟರು ಅವ್ರ ಕೈಲಿ ಆಗಿರಲಿಲ್ಲ. ಈಗ ಎಲ್ಲ ಮುಂದೆ ನಿಂತ್ಕೊಂಡು ಅಶೋಕಣ್ಣವರು ಇವರೆಲ್ಲ ಮುಂದೆ ನಿಂತ್ಕೊಂಡು, SRT ಅಶೋಕಣ್ಣ ಮುಂದೆ ನಿಂತ್ಕೊಂಡು ಬಹಳ ಮುತುವರ್ಜಿ ತಗೊಂಡು ಇದು ರಸ್ತೆ ಕಾಮಗಾರಿಯನ್ನು ಅಗಲೀಕರಣ ಮತ್ತು ಹೊಸದಾಗಿ ಕಾಂಕ್ರೀಟ್ ರಸ್ತೆಯನ್ನು ಮಾಡ್ತಾಯಿದ್ದಾರೆ. ಅವರಿಗೂ ಸಹ ಧನ್ಯವಾದಗಳು. ಮುಂದೆ ಈ ರಸ್ತೆ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತ ನಮ್ಮ ಒಂದು ಅಭಿಪ್ರಾಯ.
ಈ ದಿವಸ ಅನೇಕ ವರ್ಷಗಳಿಂದ ಚಂದಾಪುರ ರಸ್ತೆ ಹದಗೆಟ್ಟಿ ಸುಮಾರು 8 ವರ್ಷ ಆಗಿತ್ತು. ಈ ದಿವಸ ರಸ್ತೆ ಮಾಡ್ತಾಯಿದ್ದೀವಿ. ಅದರ ಅಗಲೀಕರಣ ಸಹ ಆಗ್ತಾಯಿದೆ. ಇದಕ್ಕೆ ರಮೇಶ್ ರೆಡ್ಡಿಯವರು ಸಹ ಸಹಕರಿಸಿದ್ದಾರೆ. ರೋಡ್ ಅಗಲೀಕರಣ ಮಾಡೋದಕ್ಕೆ ಅವರು ಜಾಗವನ್ನು ಕೊಟ್ಟಿದ್ದಾರೆ. ಇನ್ನೂ ಗ್ರಾಮಸ್ಥರು ಅನೇಕರು ಸ್ವಲ್ಪ ಸ್ವಲ್ಪ ಜಾಗವನ್ನು ಬಿಟ್ಟಿದ್ದಾರೆ. ಈಗ ರಸ್ತೆ ಅಗಲೀಕರಣ ಆಗ್ತಾಯಿದೆ. ಇಡೀ ಗ್ರಾಮ ಒಳ್ಳೆ ಡೆವಲಪ್ಮೆಂಟ್ ಆಗ್ತಾಯಿದೆ. ಇದಕ್ಕೆ ಸಮಸ್ತ ಜನತೆಗೆ ಧನ್ಯವಾದ ಅರ್ಪಿಸ್ತೀವಿ.
ಇದು ಏನು ಚಂದಾಪುರ ಮುಖ್ಯ ರಸ್ತೆ ಸುಮಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿತ್ತು. ಇವಾಗೆಲ್ಲನೂ ಎಲ್ಲ ಸದಸ್ಯರು ಮತ್ತು ಗ್ರಾಮಸ್ಥರು ಎಲ್ಲರೂ ಸೇರಿಕೊಂಡು ಅಗಲೀಕರಣ ಮಾಡಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಧನ್ಯವಾದಗಳಾಗಲಿ, ಧನ್ಯವಾದ ಅಂತ ತಿಳಿಸ್ತಾ ಇದ್ದೀನಿ ಅವ್ರಿಗೆ.
ದಿನ ನಮ್ಮ ಚಂದಾಪುರ ಗ್ರಾಮದಲ್ಲಿ ಸುಮಾರು ಒಂದು 3 ವರ್ಷದಿಂದ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ರಸ್ತೆ ಅಭಿವೃದ್ಧಿ ಕಾಮಗಾರಿ ನಿಂತು ಹೋಗಿತ್ತು. ಈಗ ಒಂದು ನಾವೆಲ್ಲ ಒಂದು ಗ್ರಾಮಸ್ಥರ ಸತತ ಪ್ರಯತ್ನದಿಂದ ಈ ಒಂದು ಕಾರ್ಯಕ್ರಮ, ಇದು ಒಂದು ರೋಡ್ ರಸ್ತೆ ಅಭಿವೃದ್ಧಿ ಕಾರ್ಯ ಇದು ನಡೀತಾ ಇದೆ. ಇದಕ್ಕೆ ಆಮೇಲೆ ಎಲ್ಲ ನಾವು ಗ್ರಾಮಸ್ಥರೆಲ್ಲರೂ ಯೋಚನೆ ಮಾಡಿದ್ವಿ, ರಸ್ತೆ ಅಗಲೀಕರಣ ಮಾಡಿಕೊಂಡು ಇವಾಗ ಮುಂದಿನ ಫ್ಯೂಚರ್ಗೆ ಅಭಿವೃದ್ಧಿ ಹೊಂದ್ತಾ ಇರುತ್ತೆ. ಅದಕ್ಕೋಸ್ಕರ ಇನ್ನು ಮುಂದೆ ಯಾವಾಗಲೂ ಅಷ್ಟೇ ರಸ್ತೆ ಅಗಲೀಕರಣ ಮಾಡೋಕ್ಕಾಗಲ್ಲ. ಇವಾಗ ಈ ರಸ್ತೆಯಿಂದ ಮತ್ತೆ ಇನ್ನೊಂದಷ್ಟು ಅಗಲ ಮಾಡೋಣ ಅಂದ್ಬಿಟ್ಟು ನಮ್ಮ ರಮೇಶ್ ಅಣ್ಣವರಾಗಲಿ ಇಲ್ಲ ಗ್ರಾಮಸ್ಥರು ಕೆಲವೊಂದೊಬ್ಬರು ಎಲ್ಲರ ಒಂದು ಇದರಿಂದ ಸಹಕಾರದಿಂದ ರಸ್ತೆ ಅಗಲೀಕರಣ ಆಗ್ತಾಯಿದೆ. ಮುಖ್ಯವಾಗಿ ಒಂದು ಈ ಮೆಡಿಕಲ್ಲು ಮತ್ತು ಈ ಕಾಲೋನಿ ಹತ್ರ ಭಾಗದಲ್ಲಿ ಐಮಾಸಿಂದ ರಸ್ತೆ ತುಂಬ ಚಿಕ್ಕದಾಗಿರೋದ್ರಿಂದ ಅದನ್ನು ಅಗಲೀಕರಣ ಮಾಡೋದಕ್ಕೆ ರಮೇಶ್ ಅಣ್ಣವ್ರ ಜಾಗ ಇತ್ತು, ಅವ್ರನ್ನ ಕೇಳ್ಕೊಂಡಿದ್ದೀವಿ. ಎಲ್ಲರೂ ಸದಸ್ಯರೆಲ್ಲ ಸೇರಿ ಗ್ರಾಮಸ್ಥರೆಲ್ಲ ಸೇರಿಕೊಂಡು ಅವರು ಸಂಪೂರ್ಣವಾಗಿ ಸರಿ ಆಯಿತು, ಅಭಿವೃದ್ಧಿಗೆ ನಾನು ಸಹಕರಿಸ್ತೀನಿ ಅಂತ ಹೇಳಿದ್ದಾರೆ. ಅವ್ರಿಗೆ ವಿಶೇಷವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೀನಿ.